ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದು ಒಳ್ಳೆ ಬರ್ಫಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಸಬ್ಬಕ್ಕಿಯನ್ನು ಉಪಯೋಗಿಸ್ಕೊಂಡು ಈ ಒಂದು ಬರ್ಫಿಯನ್ನು ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಖೋವಾ ಅಂದರೆ ನಾನು ಮನೆಯಲ್ಲೇ ಖೋವಾವನ್ನು ಮಾಡಿದ್ದೀನಿ. ಹಾಗೆ ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಸಬ್ಬಕ್ಕಿ 1 ಕಪ್ಪಷ್ಟು ತೊಗೊಂಡಿದ್ದೀನಿ, ಖೋವಾ, ಹಾಲಿನ ಪುಡಿ, ಹಾಗೆ ಸಕ್ಕರೆ, ಡ್ರೈ ಫ್ರೂಟ್ಸ್ ಇದಿಷ್ಟನ್ನು ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಈ ಸಬ್ಬಕ್ಕಿಯನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಈ ಥರ ಇರುವಂಥ ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಕಡಾಯಿನ ಇವಾಗ ಇಡೋಣ. ಇದರಲ್ಲಿ ಇವಾಗ 1 ಕಪ್ಪಷ್ಟು ಸಬ್ಬಕ್ಕಿ, ಚಿಕ್ಕದಾಗಿರುವಂಥ ಕಪ್ಪಲ್ಲಿ 1 ಕಪ್ಪು ತೊಗೊಂಡಿದ್ದೀನಿ. ಹಾಗೆ ಗೋಡಂಬಿ ಹಾಗೂ ಪಿಸ್ತಾವನ್ನು ತೊಗೊಂಡಿದ್ದೀನಿ ಅದರೊಟ್ಟಿಗೆ. ಇದನ್ನು ಸ್ವಲ್ಪ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನು ಇವಾಗ ಡ್ರೈ ಆಗಿ ಪುಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಖೋವಾ ಕೂಡ ನಾನು ಮನೆಯಲ್ಲೇ ಮಾಡಿದ್ದೀನಿ. ಖೋವಾ ಅಂದರೆ ಪನ್ನೀರನ್ನು ಮಾಡಿದ್ದೀನಿ ಆ್ಯಕ್ಚುಲಿ ನಾನು. ಅದರಲ್ಲಿ ಸಕ್ಕರೆ ಏನೂ ಹಾಕಿಲ್ಲ. ಹಾಗೆ ಹಾಲನ್ನು ಒಡೆದು ಪನ್ನೀರನ್ನು ತೆಗಿತೀವಲ್ಲ ಅಷ್ಟು ಪನ್ನೀರನ್ನು ಇದು ರೆಡಿ ಮಾಡ್ಕೊಂಡಿದ್ದೀನಿ ಮನೆಯಲ್ಲೇ. ಹಾಗೆ ನೀವಿಲ್ಲಿ ಮಾರ್ಕೆಟಲ್ಲಿರುವಂಥ ಪನ್ನೀರನ್ನು ತೊಗೋಬೋದು. ಇಲ್ಲಿ ನೋಡಿ, ಇದನ್ನು ಇವಾಗ ಪೌಡರ್ ಮಾಡ್ಕೊಂಡಿದ್ದೀನಿ. ಸಬ್ಬಕ್ಕಿ ಹಾಗೂ ಗೋಡಂಬಿ ಮತ್ತು ಪಿಸ್ತವನ್ನು ಹಾಕ್ಕೊಂಡು ಇವಾಗ ಈ ಪನ್ನೀರ್ ಏನಿದೆ ಇದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ನೈಸಾಗಿ ಬರುತ್ತೆ. ಇದನ್ನು ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ. ಏನೂ ಹಾಕಲ್ಲ, ಇದು ಹೀಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಒಂದು ಮತ್ತೆ ಕಡಾಯಿನ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ 2 ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನಾವು ಸಬ್ಬಕ್ಕಿ ಹಾಗೂ ಗೋಡಂಬಿನ ಇದನ್ನು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಮತ್ತೆ ರೋಸ್ಟನ್ನು ಹುರಿಯೋಣ. ಚೆನ್ನಾಗಿ ಹುರಿದ್ರೆ ಚೆನ್ನಾಗಿರುತ್ತೆ. ಅದೇ ಪೌಡರನ್ನು ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಸಬ್ಬಕ್ಕಿ ಪೌಡ್ರ್ ಮಾಡ್ಕೊಂಡಿದೆಯಲ್ಲ ಅದನ್ನು ಇನ್ನೊಂದು ಸ್ವಲ್ಪ ಹುರಿಬೇಕಾಗತ್ತೆ. ಇದನ್ನು ಚೆನ್ನಾಗಿ ಚೆನ್ನಾಗಿ ಹುರ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಬರ್ಫಿ. ಇದನ್ನು ಸ್ವಲ್ಪ ಒಂದು 4 ನಿಮಿಷ ಚೆನ್ನಾಗಿ ಇದನ್ನು ಹುರ್ಕೊಳ್ಳೋಣ. ಗೋಡಂಬಿ ಹಾಗೂ ಪಿಸ್ತಾವನ್ನು ಸಹ ಹಾಕಿದ್ದೀನಿ ಇದರಲ್ಲಿ. ಹಾಕಿ ಚೆನ್ನಾಗಿ ಇದು ಹುರಿದಾದ್ಮೇಲೆ ನಂತರ ನಾವು ಪನ್ನೀರನ್ನು ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಳ್ಳೋಣ ಇದಕ್ಕೆ.
ಹಾಗೆ ನನ್ನ ರೆಸಿಪೀಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ನೋಡಿ, ಮಾಡಿಟ್ಟಿರುವಂಥ ಪೇಸ್ಟನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಪೂರ್ತಿಯಾಗಿ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ ಮೇಲಿಂದ. ಇದು ಬೇಗ ತಳ ಹಿಡಿಯುತ್ತೆ, ಸಬ್ಬಕ್ಕಿ ಆಗಿರೋದ್ರಿಂದ ಬೇಗ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾನು ನೀರನ್ನು ಹಾಕಿದೆ. ಇವಾಗ ಮಾಡಿಟ್ಟಿರುವಂತಹ ಎಲ್ಲ ಪೇಸ್ಟನ್ನು ಸಹ ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಪನ್ನೀರ್ ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಅದನ್ನು ಹಾಗೆ ಅದರಾಗೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಹಾಲಿನ ಪುಡಿ. ಒಂದು 2ರಿಂದ 3 ಚಮಚದಷ್ಟು ಇಲ್ಲಿ ಹಾಲಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದರಿಂದನೂ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆ ನೀವು ಹಾಲಿನ ಪುಡಿ ಇಲ್ಲ ಅಂದರೆ ಇಲ್ಲಿ 1 ಕಪ್ಪಷ್ಟು ಹಾಲು ಹಾಕ್ಕೊಳ್ಳಿ. ಹಾಲಿಲ್ಲ ಅಂದರೆ ಮಿಲ್ಕ್ ಮೇಡ್ ಬರುತ್ತಲ್ಲ, ಅದನ್ನು ಸಹ ನೀವಿಲ್ಲಿ ಬಳಸ್ಕೋಬೋದು. ಮಿಲ್ಕ್ ಮೇಡ್ ಸಹ ಹಾಕ್ಬೋದು. ನಾನಿಲ್ಲಿ 1 ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಎಷ್ಟು ಸಿಹಿ ಬೇಕು ನಿಮಗೆ, ಜಾಸ್ತಿ ಬೇಕಂದರೆ ಜಾಸ್ತಿ ಸಹ ಇಲ್ಲಿ ಸಕ್ಕರೆಯನ್ನು ಸೇರಿಸ್ಕೋಬೋದು. ನಾನು ಸ್ವಲ್ಪ ಕಡಿಮೆ ಸಕ್ಕರೆ ಹಾಕಿದ್ದೀನಿ. ಹಾಕ್ಕೊಂಡು ಇದಿಷ್ಟನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ, ಇವಾಗ ನಾನು ಫ್ಲೇಮನ್ನು ಹೈ ಇಟ್ಟಿಲ್ಲ, ಸ್ಲೋ ಇಟ್ಟಿದ್ದೀನಿ. ಯಾಕಂದರೆ ಬೇಗ ಇದು ತಳ ಹಿಡಿಯುತ್ತೆ. ಆದ್ದರಿಂದ ಸ್ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬರಬೇಕು ಇವಾಗ ಇದು. ನೋಡಿ, ಚೆನ್ನಾಗಿ ಕುದ್ದು ಗಟ್ಟಿ ಆಗ್ತಾ ಬರ್ತಾ ಇದೆ ಇವಾಗ. ತುಂಬಾ ಹೆಲ್ದಿ ಹಾಗೂ ಟೇಸ್ಟಿ ಕೂಡ ಎರಡೂ ಸಿಗುತ್ತೆ. ಪನ್ನೀರೆಲ್ಲ ಹಾಕಿರೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ. ಚೆನ್ನಾಗಿ ಈ ಥರ ನೋಡಿ, ತಳ ಬಿಟ್ಟು ಬರೋವರೆಗೂ ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ನಾವು ರೆಡಿ ಮಾಡ್ಕೊಳ್ಳೋಣ. ಆಗ್ತಾ ಬರ್ತಾ ಇದೆ ಇವಾಗ, ಇನ್ನೂ ಗಟ್ಟಿಯಾಗತ್ತೆ ಇದು. ಇದಕ್ಕೆ ಬೇಕಂದರೆ ಸ್ವಲ್ಪ ತುಪ್ಪ ಕೂಡ ನೀವು ಹಾಕ್ಕೋಬೋದು. ನಾನು ಹಾಲಿನ ಪುಡಿ ಏನು ಹಾಕಿದ್ದೀನಿ ಅದರ ಬದಲಾಗಿ ಬೇಕಂದರೆ ಹಾಲು ಅಥವಾ ಮಿಲ್ಕ್ ಮೇಡನ್ನು ಸಹ ನೀವು ಇಲ್ಲಿ ಬಳಸ್ಬೋದು. ಇವಾಗ ಅರ್ಧವನ್ನು ನಾನಿಲ್ಲಿ ತೆಗೆದು ಇಡ್ತಾ ಇದ್ದೀನಿ. ಇನ್ನು ಅರ್ಧಕ್ಕೆ ನಾನು ಕಲರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮಗೆ ಇಲ್ಲಿ ಯಾವ ಕಲರ್ ಇಷ್ಟನೋ ಅದನ್ನು ಹಾಕ್ಕೋಬೋದು, ಅಥವಾ ಕಲರ್ ಹಾಕದೇನೂ ಹಾಗೆ ಕೂಡ ಒಂದೇ ಕಲರಲ್ಲಿ ಬೇಕಾದರೂ ಮಾಡ್ಬೋದು. ಇದು ಸ್ವಲ್ಪ ನಿಮಗೆ ಮೆತ್ತಗೆ ಬರುತ್ತೆ, ಅಷ್ಟೊಂದು ಗಟ್ಟಿ ಕೂಡ ಆಗೋದಿಲ್ಲ ಈ ಒಂದು ಬರ್ಫಿ. ಸಬ್ಬಕ್ಕಿ ಹಾಕಿದ್ದೀವಲ್ಲ, ಆದ್ದರಿಂದ ಇದು ಸ್ವಲ್ಪ ಗಟ್ಟಿ ಏನು ಜಾಸ್ತಿ ಆಗೋದಿಲ್ಲ.
ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕಲರನ್ನು ಆ್ಯಡ್ ಮಾಡಿಕೊಂಡು. ಇವಾಗ ಅದರ ಮೇಲೆ ಇದನ್ನು ಸಹ ಹಾಕ್ಕೊಳ್ಳೋಣ. ಚೆನ್ನಾಗಿ ಗಟ್ಟಿಯಾಗಿ ನೋಡಿ ಈ ಥರ ಬರುತ್ತೆ, ತಳ ಬಿಟ್ಬಿಡುತ್ತೆ ಎಲ್ಲ ಫುಲ್ಲು. ಆವಾಗ ಬರ್ಫಿ ರೆಡಿಯಾಗಿದೆ ಅಂತ ಗೊತ್ತಾಗತ್ತೆ. ಇಲ್ಲಿ ಅರ್ಧ ವೈಟನ್ನು ತೆಗೆದಿದ್ದೆ ನಾನು ಮೊದಲು. ಇವಾಗ ಯೆಲ್ಲೋ ಕಲರ್ ಏನು ಮಾಡಿದ್ದೀನಿ ಅದನ್ನು ಸಹ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೇಲೆ ಹಾಕ್ಕೊಂಡು ಇವಾಗ ಒಂದು ಸ್ಪೂನಿಂದ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಈ ಥರ ಎಲ್ಲ ತೆಗೆದು ನಾನು ನೀಟಾಗಿ ಇವಾಗ ನೋಡಿ, ಬಿಸಿ ಇದ್ದಾಗಲೇ ಈ ಥರ ನೀವು ಶೇಪ್ ಕೊಟ್ಟರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರನ್ನು ಹತ್ಕೊಂಡಿದ್ದೀನಿ ಸ್ಪೂನ್ಗೆ, ಹತ್ಕೊಂಡು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸ್ಮೂತಾಗಿ ಬರುತ್ತೆ. ಹಾಗೆ ಇದು ಜಾಸ್ತಿ ಗಟ್ಟಿಯಾಗೋಲ್ಲ ಈ ಒಂದು ಬರ್ಫಿ. ಒಂದು ಸ್ವಲ್ಪ ಹೊತ್ತು ತಣ್ಣಗೆ, ಪೂರ್ತಿಯಾಗಿ ತಣ್ಣಗಾದ ಮೇಲೆ ನಾನಿದನ್ನು ನೋಡಿ ತೋರಿಸ್ತಾ ಇದ್ದೀನಿ. ಇವಾಗ ಮೇಲೆ ಪಿಸ್ತವನ್ನು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಸೈಡ್ಸ್ ಎಲ್ಲ ಮೊದಲಿಗೆ ಇದು ಮಾಡ್ಕೊಳ್ತಾ ಇದ್ದೀನಿ. ಮೇಲೆ ನೀವು ಡ್ರೈ ಫ್ರೂಟ್ಸ್ ನಿಮ್ಗೆ ಯಾವ್ದು ಇಷ್ಟನೋ, ಇದರಲ್ಲಿ ನಾವು ಗೋಡಂಬಿ ಸಹ ಹಾಕಿದ್ದೀವಿ, ಗೋಡಂಬಿದು ಸಹ ನಿಮಗೆ ಟೇಸ್ಟ್ ಬರುತ್ತೆ ಇದರಲ್ಲಿ. ಹಾಗೆ ಪನ್ನೀರನ್ನು ಹಾಕಿದ್ದೀವಿ, ಅದರೊಟ್ಟಿಗೆ ಸಾಬುದಾನ ಸಬ್ಬಕ್ಕಿಯನ್ನು ಸಹ ಬಳಸಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಬಾಯಲ್ಲಿಟ್ಟರೆ ಹಾಗೆ ಕರಗೋಗುತ್ತೆ, ಆ ರೀತಿಯಾಗಿ ಬಂದಿದೆ ಈ ಒಂದು ಬರ್ಫಿ. ಈ ಒಂದು ಹಬ್ಬಗಳಲ್ಲಿ ಈ ಒಂದು ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹೊರಗಡೆಯಿಂದ ತರೋ ಬದಲು ಮನೆಯಲ್ಲೇ ಇದೇ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಹೆಲ್ದಿ ಆ್ಯಂಡ್ ಟೇಸ್ಟಿ ಎರಡೂ ಆಗಿರುತ್ತೆ. ಈ ಒಂದು ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್.